ಅಣ್ಣ ಎಲ್ಲರೂ ನಮಸ್ಕಾರ. ಏಕೆಂದರೆ ನೆನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಮೊನ್ನೆ ಬೇರೆ ಕಡೆ ಹೋಗಿದ್ದೆ ನಾನು, ಅದರಿಂದ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನೀವು ಕೇಳ್ಬೋದು, ಏನೋ ಬೆಳಿಗ್ಗೆ ಡೈಲಿ ಮೆಟ್ರೋ ಅದ, ಬೆಳಿಗ್ಗೆ ನನಗೆ ಡೈಲಿ ಒಂದು ಡ್ರಾಪ್ ಇದೆ, ಅವ್ರನ್ನ ಪೈಪಿನಲ್ಲಿ ಹತ್ರ ಡೈಲಿ ಬಿಡಬೇಕು. ಅವ್ರನ್ನ ಬಿಟ್ಬಿಟ್ಟು ಹಂಗೆ ಪೆಟ್ರೋಲ್ ಹೊಡೆದ್ಬಿಟ್ರೆ ಆಮೇಲೆ ಕೆಲಸ ಮುಗೀತದೆ, ಹಂಗೆ ಹೋಗೋದು ಬೇರೆ ಯಾವ್ದಾದ್ರು ಬಾಡಿಗೆ ಸಿಕ್ಕಿದ್ರೆ. ನಾನು ನಿಮಗೆ ಅವತ್ತು ಒಂದ್ಸಲ ವಿಡಿಯೋದಲ್ಲಿ ಹಾಕಿದ್ದೆ, ಏನಂತ, ನಮ್ಮ ಬೆಂಗಳೂರ ದನಗಳು ಎಷ್ಟು ಚೆನ್ನಾಗಿ ಹುಲ್ಲು ತಿಂತ ಇದೆ ನೋಡ್ತೀರಾ ನೀವು? ಒಂದ್ಸಲ ನೀವು ನೋಡಿ ಎಷ್ಟು ಚೆನ್ನಾಗಿ ಅದು ಅಷ್ಟು ಪ್ಯೂರ್ ಆಗಿರೋ ಒಂದು ಹುಲ್ಲು ತಿಂತ ಇದೆ. ಊರ್ ಕಡೆ ಸಮೇತ ಇಷ್ಟೊಂದು ಚೆನ್ನಾಗಿರೋ ಹುಲ್ಲು ಸಿಕ್ಕಲ್ಲ. ಇಲ್ಲಿ ನೋಡಿದ್ರ ಹುಲ್ಲುಗಳನ್ನ ಹೇಗೆ ತಿಂತಿದೆ ನೋಡಿ ನೋಡಿ. ಈ ಪ್ಲಾಸ್ಟಿಕ್ ಕವರ್ಗಳನ್ನೇ ತಿಂತಿದೆ ಈ ದನಗಳು. ಏಕೆಂದ್ರೆ ಈ ದನ ತಿನ್ನೋದಂದ್ರೆ ಇದು ಯಾರ್ದು ತಪ್ಪಲ್ಲ, ಜನಗಳು ತಪ್ಪು. ಈ ಕವರ್ಗಳನ್ನ ತಂದ್ಬಿಟ್ಟು ಕರೆಕ್ಟಾಗಿ ಮನೆ ಹತ್ರ ಕಚಡಗಳು ಬರ್ತಾವೆ ನೋಡಿ, ಆ ಗಾಡಿಗೆ ಹಾಕಲ್ಲ ಇವರೆಲ್ಲ ಹಿಂಗೆ ತರ ಹಾಕೋದು. ಆಮೇಲೆ MLA ಸರಿಯಿಲ್ಲ, ರೋಡ್ ಸರಿಯಿಲ್ಲ, ಗೌರ್ಮೆಂಟ್ ಸರಿಯಿಲ್ಲ ಅಂತ ಹೇಳೋದು ನೋಡಿ. ಕರೆಕ್ಟಾಗಿ ಮನೆ ಹತ್ರ ಗಾಡಿ ಬರುತ್ತೆ, ಈ ಕಚಡಗಳನ್ನೆಲ್ಲ ಕರೆಕ್ಟಾಗಿ ಈ ಥರಗಳ ದನಗಳು ತಿಂತವ ನೋಡಿ, ಎಲ್ಲ ಕವರ್ಗಳನ್ನ ತಿಂತವೆ ನೋಡಿ. ನೋಡಿ ಬರೀ ಕವರ್ಗಳನ್ನ ನೋಡಿ. ನಾನು ಹೇಳಂದ್ರೆ ಜನಗಳಿಗೆ ನಾನು ಹೇಳೋದು, ಮನೆ ಹತ್ರ ಬರ್ತಲ್ಲ ಗಾಡಿ, ಅದಕ್ಕೆ ಹಾಕಿ ಆ ಕವರ್ಗಳನ್ನೆಲ್ಲ ಈ ತರ ರೋಡಲ್ಲಿ ಹಾಕಿದ್ರೆ ಅದು ಬರೀ ದನಗಳೇ ತಿನ್ನೋದು. ಆ ದನಗಳೇ ತಿಂದ್ಬಿಟ್ಟು ಅದಕ್ಕೇನಾರು ಕಾಯಿಲೆ ಬರ್ತದೆ, ಆಮೇಲೆ ಅದ್ರ ಹಾಲು ತಗೊಂಡು ಮಕ್ಳು ಕುಡಿತಾರೆ, ಆ ಮಕ್ಳಿಗೂ ಕಾಯಿಲೆ ಬರ್ತದೆ. ಯೋಚನೆ ಮಾಡಿ. ಜಾಸ್ತಿ ಮಾಡೋದು ರೋಡಲ್ಲಿ ಬಂದ್ಬಿಟ್ಟು ಹಾಕೊಂಡು ಹೋಗೋದು, ಬೇಗ ಬೇರೆ ಕಡೆ ಬರೋ ಜನಗಳು ಹಾಕೊಂಡು ಓಡೋಗ್ಬಿಡ್ತಾರೆ. ಅದರಿಂದ ನಾನು ಹೇಳ್ತೀನಿ ನಿಮಗೆ, ದಯವಿಟ್ಟು ಈ ಕವರ್ಗಳನ್ನ ಮನೆ ಹತ್ರ ಬರೋ ಗಾಡಿಗಳಿಗೆ ಹಾಕಿ, ಆಗ ಇದೆಲ್ಲ ಕಮ್ಮಿ ಆಯ್ತದಲ್ವಾ. ಆ ಥರ ರೋಡಲ್ಲಿ ಹಾಕಿದಾರಲ್ಲ, ನೋಡಿದ್ರಲ್ಲ, ದನಗಳು ತಿಂತಾರೆ, ಅದನ್ನ ನಾಯಿಗಳು ತಿಂತಾರೆ. ಅದ್ರ ಆ ಫುಡ್ ತಿನ್ನೋತ್ತಿಗೆ ಆ ದನಗೆ ಏನಾರು ಒಂದು ಕಾಯಿಲೆ ಬಂದ್ರೆ ಸಾಕು, ಅದ್ರ ಹಾಲೇ ಮಕ್ಳು ಕುಡಿಯೋದು. ಯಾಕೆಂದ್ರೆ ಮಕ್ಳಿಗೆ ಬೇರೆ ಇದಿಲ್ಲ, ಚಿಕ್ಕ ಮಕ್ಳು ಅಂದ್ಬಿಟ್ಟು ಹಾಲು ಹೋಗ್ಬಿಟ್ಟು ಆ ದನ ಹತ್ರ, ದನ ಇಟ್ಟಿರೋರ ಹತ್ರ ಹೋಗಿ ಹಾಲು ತಗೊಂಡ್ಬರ್ತಾರೆ. ಆ ಮಕ್ಳಿಗೆಲ್ಲ ಹೆಂಗ್ ಕಾಯಿಲೆ ಬರ್ತದೆ ಅಂದ್ರೆ ಮತ್ತೆ ಹಾಸ್ಪಿಟ್ಲಿಗೆ ಓಡೋಕೆ ನಿಮ್ಗೆ ಟೈಮ್ ಸರಿ ಹೋಗಿರ್ತದೆ. ಅದಕ್ಕೆ ಹೇಳೋದು ನಾವು, ದನ ಮನೆ ಹತ್ರ ಕಚಡ ಗಾಡಿಗಳು ಬರುತ್ತೆ, ಕಚಡ ಗಾಡಿಗಳಿಗೆ ಹಾಕಿ. ಆಗ ಆ ಏರಿಯಾ ಮೇಲೆ ತಪ್ಪಲ್ಲ, ಅದು ಗೌರ್ಮೆಂಟ್ ತಪ್ಪಲ್ಲ, ತಪ್ಪು ನಮ್ಮ ಜನಗಳದೆ. ನಾವೇ ಸರಿಯಾಗಿ ಮಾಡ್ಕೊಂಡು ನಡ್ಕೊಂಡು ಹೋದ್ರೆ ಎಲ್ಲ ಕರೆಕ್ಟಾಗಿರುತ್ತೆ. ನಾನು ಎಷ್ಟೋ ಸಲ ನನ್ನ ಯೂಟ್ಯೂಬ್ ಚಾನಲ್ ವೀಡಿಯೋ ತೋರಿಸಿದ್ದೀನಿ, ಬರೀ ದನಗಳೇ ತಿನ್ನೋದು ಇದನ್ನ.
ಸರಿ, ಇವಾಗ ಪೆಟ್ರೋಲ್ ಹಾಕೋಣ ಅನ್ಬೇಕು, ಯಾಕಂದ್ರೆ ಗಾಡಿ ಇವಾಗ ಆಫ್ ಆಗ್ಬಿಡುತ್ತೆ. ಫಸ್ಟ್ ಪೆಟ್ರೋಲ್ ನೋಡಿ, ಇವಾಗ ಪೆಟ್ರೋಲ್ ಬಂಕ್ ಬಂದಿದೆ ನೋಡಿದ್ರ. ಗಾಡಿಗೆ ಆ ಬೈಕ್ ಅವ್ರು ಪೆಟ್ರೋಲ್ ಹಾಕ್ತಿದ್ದಾರೆ. ಈಗ ಅವ್ರು ಹಾಕಿದ್ಮೇಲೆ ನನ್ನ ಗಾಡಿಗೆ ಪೆಟ್ರೋಲ್ ಹಾಕ್ಬೇಕು. ನೋಡಿದ್ರ, ಪೆಟ್ರೋಲ್ ಹಾಕ್ತಾರೆ ಗಾಡಿಗೆ. ಆಮೇಲೆ ಹಂಗೆ ನನ್ನ ಗಾಡಿಗೆ ಹಾಗೇನೆ ಪೆಟ್ರೋಲ್ ಹಾಕ್ಬೇಕು, ಯಾಕಂದ್ರೆ ಪೆಟ್ರೋಲ್ ಇದ್ರೆ ಎಲ್ಲಿ ಬೇಕಾದ್ರೆ ನಾವು. ನೋಡಿ, ಗಾಡಿಗೆ ಪೆಟ್ರೋಲ್ ಹಾಕೋಣ ಹೋಗಿ. ಏನು ಯಾವಾಗ ಬರೋ ರೋಡೇ ತೋರಿಸ್ಕೊಂಡಿರ್ತೀನಿ, ನಮ್ಮ ಕೆಲಸ ಅದೇನೆ. ಅದಕ್ಕೆ ನಾವು ಟ್ರಾವೆಲ್ ಅಂತ ಹಾಕಿರೋದು ಯೂಟ್ಯೂಬ್ ಚಾನಲ್, ನಾವು ಟ್ರಾವೆಲ್ ಅಂತ ಹಾಕಿದ್ವಿ. ನೋಡಿ, ಏನೋ ಸಿಗ್ನಲ್ ಆನ್ ಆಗಿ ಆಂಬುಲೆನ್ಸ್ ಬೇರೆ ಬರ್ತಾ ಇದೆ, ಪಾಪ ಆ ಕಡೆ ಬರ್ತಾ ಇದೆ ಗಾಡಿ. ಇದೇ ಫಸ್ಟ್ ಇದ್ದಿದ್ದ ಓಲ್ಡ್ ಬಿಗ್ ಬಜಾರ್, ಅದನ್ನ ಇವಾಗ ದೊಡ್ಡ ಒಂದು ಕಂಪ್ನಿ ಮಾಡ್ಬಿಟ್ಟಿದ್ದಾರೆ. ಇದು ಫಸ್ಟ್ ಇದ್ದಿದ್ದು ಇಲ್ಲಿ, ಇವಾಗ ಏನ್ ಮಾಡ್ಬಿಟ್ಟಿದ್ದಾರೆ, ಅದನ್ನ ಕಂಪ್ನಿ ಮಾಡ್ಬಿಟ್ಟಿದ್ದಾರೆ. ನಮ್ಗೆಲ್ಲ ಅದ್ರ ಬಗ್ಗೆ ಏನು ವಿಷಯ ಇಲ್ಲ, ನಮಗೆ ಆಟೋ ಬಗ್ಗೆ ಕೇಳಿ ಹೇಳ್ತೀನಿ, ಯಾಕಂದ್ರೆ ಬೇರೆ ಬಗ್ಗೆ ನಮ್ಗೆ ಅಷ್ಟು ಬರಲ್ಲ ಐಡಿಯಾ, ಅದಕ್ಕೆ ನಾನು ಹೇಳ್ತಾ ಇರೋದು, ಅದು ನಮ್ಗೆ ಬರಲ್ಲ. ಇವಾಗ ಸಿಗ್ನಲ್ ಆನ್ ಆಯ್ತು, ಗಾಡಿಗಳು ಸ್ಪೀಡಾಗಿ ಬರ್ತಾ ಇದೆ. ಇದು ಬಂದ್ಬಿಟ್ಟು ಗೋಪಾಲನ್ ಮಾಲ್ ಅಂತ ಹೇಳ್ತೀವಿ. ಈ ಏರಿಯಾಗೆ ಟಿನ್ ಫ್ಯಾಕ್ಟ್ರಿಗೆ ಸ್ವಲ್ಪ ದೊಡ್ಡದಾಗಿರೋದಂದ್ರೆ ಇದೆ ನೋಡಿ, ಇದು ಗೋಪಾಲನ್ ಮಾಲ್ ಅಂತ ಹೇಳ್ಬಿಟ್ಟು. ಇದೆಲ್ಲಿ ಬರ್ತದೆ ಅಂದ್ರೆ ಇದು ಒಂದು ಟಿನ್ ಫ್ಯಾಕ್ಟ್ರಿ ಇದು ಮುಂದ್ಗಡೆ ಬರೋದು. ಇದು ಗೋಪಾಲನ್ ಮಾಲ್ ಅಂತ ಹೇಳ್ಬಿಟ್ಟು ದೊಡ್ಡೊಂದು ಮಾಲ್ ಇದು, ಸುಮಾರು ವರ್ಷಗಳಿದೆ. ಬಿಗ್ ಬಜಾರ್ಗಿಂತ ಬಿಗ್ ಬಜಾರ್ ಕ್ಲೋಸ್ ಆಗದಾದ್ಮೇಲೆ ಇದೆಲ್ಲ ಬಂದಿರೋದು. ಫಸ್ಟ್ ಬಿಗ್ ಬಜಾರ್ ಅಂತ ಒಂದಿತ್ತು. ಬನ್ನಿ ಹಂಗೆ ಟಿನ್ ಫ್ಯಾಕ್ಟ್ರಿ ಕಡೆ ಹಂಗೆ ಹೋಗೋಣ, ಯಾವ್ದಾರು ಸಿಗ್ತದೆ ನೋಡೋಣ, ಪಿಕಪ್ ಆಯ್ತದ ಅಂತ.
ಈ ಜಾಗ ನಾನು 2000 ಅಲ್ಲಿ ಬರೋದಕ್ಕೆ ಚಿಕ್ಕ ರೋಡ್ ಇತ್ತು. ಇವಾಗ ನೋಡಿ ಮೆಟ್ರೋ ಅದು ಇದು ಅಂದ್ಬಿಟ್ಟು ರೋಡ್ ಎಷ್ಟು ದೊಡ್ಡದಾಗ್ಬಿಟ್ಟಿದೆ ಅಂದ್ರೆ ಇದೆಲ್ಲ ಚೇಂಜ್ ಆಗಿದೆ. ನಾವಿನ್ನೂ ಹಂಗೆ ಇದ್ವಿ, ನಾವೇನು ಚೇಂಜ್ ಆಗಿಲ್ಲ. ನಮ್ಮ ವಯಸ್ಸು ಮಾತ್ರ ಚೇಂಜ್ ಆಗಿದೆ, ಅದು ಬಿಟ್ಬಿಟ್ರೆ ನಾವೇನು ಚೇಂಜ್ ಆಗಿಲ್ಲ, ನಾವಿನ್ನೂ ಹಂಗೇನೆ ಇದೀವಿ. ನೋಡಿ ಎಷ್ಟು ದೊಡ್ಡ ರೋಡ್ ಅಂತ. ಅವಾಗೆಲ್ಲ ತುಂಬಾ ದೊಡ್ಡ ರೋಡ್ ಆಗ್ಬಿಡ್ತಿದಲ್ಲ. ಸರಿ, ಇವತ್ತು ವಿಡಿಯೋ ಎಷ್ಟು ಸಾಕು, ನಾಳೆಗೆ ಇನ್ನೊಂದು ವಿಡಿಯೋ ನೋಡೋಣ. ಯಾಕಂದ್ರೆ.